ನಾವು ಈ ದಿನ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮತ್ತು ಪ್ರಜಾ ವಿಮೋಚನಾ ಚಳವಳಿಯಿಂದ ಜಂಟಿ ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥದ್ದು. ಈ ಪತ್ರಿಕಾಗೋಷ್ಠಿಗೆ ಅಂತ ಮುನ್ ಮೊದಲಿಗೆ ಈ ನಮ್ಮ ಒಂದು ಭಾರತ ದೇಶದಲ್ಲಿ ಅನೇಕ ಧರ್ಮಗಳಿದೆ, ಅನೇಕ ಪಂಥಗಳ ಪಂಥಗಳಿದೆ, ಅನೇಕ ಒಳಧರ್ಮಗಳಿದೆ. ಆದರೂ ಎಲ್ಲ ಜಾತಿ ಸಮುದಾಯದವರು ಸಹನೆ ಸಹಬಾಳ್ವೆಯಿಂದ ಬದುಕುವಂಥ ಈ ಭಾರತ ದೇಶಕ್ಕೆ ನಾವು ಈ ಸಂದರ್ಭದಲ್ಲಿ ಅನೇಕ ರೀತಿಯಾದಂಥ ಬಹುಕೋಟಿ ಭೀಮ ನಮನ ನಾವು ಸಲ್ಲಿಸಬೇಕು. ಕಾರಣ ಏನಂತ ಹೇಳಿದ್ರೆ, ಭಾರತ ದೇಶದಲ್ಲಿ ಎಲ್ಲ ಜಾತಿ ಸಮುದಾಯದವರು ಇದ್ದಾರೆ ಅಂತ ಈಗಾಗಲೇ ಹೇಳಿದ್ದೀನಿ. ಆದರೆ ಅಂಥ ಒಂದು ಸಂದರ್ಭದಲ್ಲಿ ಈ ಒಂದು ನಮ್ಮ ಭಾರತ ದೇಶದ ಕಾಶ್ಮೀ ಕನ್ ಕಾಶ್ಮೀರ ಜಮ್ಮು ಮತ್ತು ಕಾಶ್ಮೀರ ಜಮ್ಮು ಮತ್ತು ಕಾಶ್ಮೀರದಲ್ಲಿ ನಡೆಯುವಂಥ ಒಂದು ಉಗ್ರ ಉಗ್ರರ ಅಟ್ಟಹಾಸ, ಆ ಉಗ್ರರ ಅಟ್ಟಹಾಸಕ್ಕೆ ಮಣಿದಂಥ ಮತ್ತು ತನ್ನ ಜೀವಗಳನ್ನು ತೆತ್ತಂಥ ಅನೇಕ ಭಾರತೀಯರಿಗೆ ನಾವು ಈ ಸಂದರ್ಭದಲ್ಲಿ ಪ್ರಾಣ ತ್ಯಾಗ ಮಾಡ್ತಕ್ಕಂಥ ಆ ತ್ಯಾಗಮೇಘರಿಗೆ ಮತ್ತು ಅವರ ಕುಟುಂಬಕ್ಕೆ ನಾವು ಈ ಸಂದರ್ಭದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮತ್ತು ಪ್ರಜಾ ವಿಮೋಚನಾ ಚಳುವಳಿಯ ವತಿಯಿಂದ ನಾವು ಇವತ್ತಿನ ದಿವಸ ಅವರಿಗೆ ಸಂತಾಪವನ್ನು ನಾವು ವ್ಯಕ್ತಪಡಿಸ್ತಾ ಇದ್ದೀವಿ, ಸಂತಾಪವನ್ನು ಸೂಚನೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಪತ್ರಿಕೆ ಹೇಳಿಕೆ ಹಿನ್ನೆಲೆ ಏನಂತ ಹೇಳಿದ್ರೆ, ಬಂಗಾರಪೇಟೆ ತಾಲೂಕು ಕೆಸರನಹಳ್ಳಿ ಗ್ರಾಮ ಪಂಚಾಯಿತಿಗೆ ಒಳಪಟ್ಟಂಥ ಒಂದು ಸರ್ವೆ ನಂಬರ್ಗಳು ಏನಿದೆ ಅಂತ ಹೇಳಿದ್ರೆ, ಏನಂತ ಹೇಳಿದ್ರೆ, ಕೆಸರಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ನಡೆದಂಥ ಅನೇಕ ರೀತಿಯಾದಂತಹ ಕೆಲವು ಭ್ರಷ್ಟಾಚಾರಗಳನ್ನು ನಾವು ಈಗಾಗಲೇ ನಾವು ಮಾಧ್ಯಮಗಳ ಮೂಲಕ ಹಾಗೂ ದಾಖಲೆಗಳನ್ನು ಆಧರಿಸಿ ದಾಖಲೆಗಳ ಮೂಲಕ ಉನ್ನತ ಮಟ್ಟದ ಅಧಿಕಾರಿಗಳಿಗೆ ದೂರನ್ನು ನೀಡಿದ್ದರೂ ಗ್ರಾಮ ಪಂಚಾಯಿತಿಯ ಸರ್ವ ಕೆಸರನಹಳ್ಳಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳ ದುರ್ನಡತೆ ಮತ್ತು ಅವರ ಭ್ರಷ್ಟಾಚಾರವನ್ನು ಖಂಡಿಸುತ್ತಾ ನಾವು ಇದು ಮಾಧ್ಯಮದ ಮೂಲಕ ನಾವು ಬಹಿರಂಗಪಡಿಸ್ತಾ ಇದ್ದೀವಿ. ಕಾರಣ ಏನಂತ ಹೇಳಿದ್ರೆ, ನಾವು ಒಂದು ಹೋರಾಟನೂ ನಿಗದಿಪಡಿಸಿದ್ವಿ. ಮುಂದಿನ ದಿನಗಳಲ್ಲಿ ಕೆಸರನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಂಥ ಹಗರಣಗಳನ್ನು ನಾವು ಸಂಬಂಧಪಟ್ಟಂಥ ಬಂಗಾರಪೇಟೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳ ರವಿ ಕುಮಾರ್ ಅವರ ಮುಖೇನ ಮತ್ತು ಅವರಿಗೆ ಮನವಿಯನ್ನು ನೀಡುವುದರ ಮೂಲಕ ಬಂಗಾರಪೇಟೆ ತಾಲೂಕು ಕೆಸರನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುತ್ತ ಕೆಸರನಹಳ್ಳಿ ಗ್ರಾಮ ಪಂಚಾಯಿತಿಯ ಸರ್ವೆ ನಂಬರ್ ನೂರ ನಾಲ್ಕು ಸಬ್ ಒಂದರಲ್ಲಿ ಇಪ್ಪತ್ತಾರು ಗುಂಟೆ ಜಮೀನು, ಸರ್ವೆ ನಂಬರ್ ನೂರ ಮೂವತ್ತೈದು ಸಬ್ ಐದರಲ್ಲಿ ಒಂದು ಎಕರೆ ಹದಿನಾರು ಗುಂಟೆಗೆ ಸಂಬಂಧಿಸಿದಂತೆ ಜಮೀನಿನಲ್ಲಿ ಈಗಾಗಲೇ ಸುಮಾರು ಅಂದರೆ ನಾನು ಅದು ಸ್ಪೆಸಿಫಿಕ್ ಡಾಕ್ಯುಮೆಂಟ್ಸ್ ಇದೆ, ಅದನ್ನು ಹೇಳ ನಾನು ಅದು ಹೋರಾಟದಲ್ಲಿ ನಾನು ನಾನು ದಾಖಲೆಗಳನ್ನು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ನಾನು ಮನವಿಯ ಮೂಲಕ ಎನ್ಕ್ಲೋಸ್ ಮಾಡಿ ಅವ್ರಿಗೆ ಮನವಿ ಕೊಡ್ತೀನಿ. ಬಟ್ ಈಗ ಈ ಸಂದರ್ಭಕ್ಕೆ ನಾನು ಈ ಒಂದು ಪತ್ರಿಕೆ ಹೇಳಿಕೆಗೆ ಇರ್ತಕ್ಕಂಥದ್ದನ್ನು ವಾಸ್ತವಾಂಶವನ್ನು ನಾನು ಮಾಧ್ಯಮದ ಮೂಲಕ ಪ್ರಸ್ತುತಪಡಿಸ್ತಾ ಇದ್ದೀನಿ. ಒಂದರಲ್ಲಿ ಮತ್ತು ಸರ್ವೆ ನಂಬರ್ ನೂರ ಮೂವತ್ತೈದು ಸಬ್ ಐದರಲ್ಲಿ ಸುಮಾರು ಒಂದು ಎಕರೆಗೆ ಒಂದು ಇಪ್ಪತ್ತು ಇಪ್ ಒಂದು ಹದಿನೆಂಟರಿಂದ ಇಪ್ಪತ್ತು ಖಾಲಿ ನಿವೇಶನಗಳನ್ನು ಮಾಡಿದ್ರು. ಆದರೆ ಇನ್ಕ್ಲೂಡಿಂಗ್ ಅದಕ್ಕೆ ಆಧಾರಿತವಾಗಿರ್ತಕ್ಕಂಥ ಗೋಮಾಳ ರಾಜಕಾಲುವೆಗಳನ್ನು ಒತ್ತುವರಿ ಮಾಡಿಕೊಂಡು ಸುಮಾರು ನೂರ ಮೂವತ್ತೈದು ನೂರ ನೂರ ನಲವತ್ತು ಖಾಲಿ ನಿವೇಶನಗಳನ್ನು ಅಕ್ರಮವಾಗಿ ಅನಧಿಕೃತವಾದ ಬಡಾವಣೆಗಳ ನಿರ್ಮಾಣ ಮಾಡಿ ಇವತ್ತಿನ ದಿವಸ ತಲಾ ಒಂದೊಂದು ಖಾಲಿ ನಿವೇಶನಕ್ಕೆ ಮೂವತ್ತು ಲಕ್ಷ ನಲವತ್ತು ಲಕ್ಷ ರೂಪ ರೂಪಾಯಿಗಳ ರೀತಿಯಲ್ಲಿ ಸಾರ್ವಜನಿಕರನ್ನು ವಂಚಿಸಿ ಮಾರಾಟ ಮಾಡಿರ್ತಕ್ಕಂಥ ವೇಲು ಮುರುಗನ್ ವೇಲು ಮುರುಗನ್ರವರ ಧರ್ಮಪತ್ನಿ ಸರಸಮ್ಮ ಆಲಿಸ್ ಕೃಷ್ಣವೇಣಿ ಎಂಬವರ ಮಾರಾಟ ಮಾಡಿರ್ತಕ್ಕಂಥ ಖಾಲಿ ನಿವೇಶ ಮತ್ತು ಅನಧಿಕೃತವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಬಡಾವಣೆಗಳ ವಿರುದ್ಧ ನಾನು ಹೋರಾಟ ಮುಂದಿನ ದಿನಗಳಲ್ಲಿ ನಾವು ಹಮ್ಮಿಕೊಳ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದ ಮಾಧ್ಯಮದ ಮೂಲಕ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಈಗಾಗಲೇ ನಿವೃತ್ತರಾಗಿರ್ತಕ್ಕಂಥ ಪಿ ನಾರಾಯಣಪ್ಪ ಎಂಬಂಥ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ನಿವೃತ್ತರಾಗುವಂಥ ಸಮಯಕ್ಕೆ ಸರಿಯಾಗಿ ನಲವತ್ತು ಈ ಖಾತೆಗಳನ್ನು ಮಾಡಿ, ನಲವತ್ತಕ್ಕೂ ಮೇಲ್ಪಟ್ಟಂಥ ಈ ಖಾತೆಗಳು ನಲವತ್ತಕ್ಕೂ ಮೇಲ್ಪಟ್ಟಂಥ ಈ ಖಾತೆಗಳನ್ನು ಮಾಡಿರ್ತಕ್ಕಂಥದ್ದನ್ನು ನಾನು ಈ ಸಂದರ್ಭದ ದಾಖಲೆ ದಾಖಲೆಗಳ ಮೂಲಕ ಮಾನ್ಯ ಗೌರವಾನ್ವಿತ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ನಾವು ಮನವಿಯನ್ನು ಮನವಿ ಕೊಡುವುದರ ಮೂಲಕ ನಾನು ದಾಖಲೆಗಳನ್ನು ಕೂಡ ನಾನು ಅವರಿಗೆ ಪ್ರಸ್ತುತಪಡಿಸ್ತೀನಿ. ಅವರಿಗೆ ಆ ದಾಖಲೆಗಳನ್ನು ಕಡತಕ್ಕೆ ಆಧರಿಸಿ ಇನ್ಕ್ಲೂಡಿಂಗ್ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡ್ತಾ ಇದ್ದೀನಿ. ಮತ್ತು ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ತನಕ ಬಂಗಾರಪೇಟೆ ತಾಲೂಕಿನಲ್ಲಿ ಯಾವ ಯಾವ ಗ್ರಾಮ ಪಂಚಾಯಿತಿಯಲ್ಲಿ ಏ ಎಷ್ಟೆಲ್ಲ ಈ ಖಾತೆಗಳು ನಡೆದಿದೆ, ಪಂಚಾಯತ್ ರಾಜ್ ಇಲಾಖಾ ಮಂತ್ರಿಗಳಾದಂತಹ ಪಂಚಾಯತ್ ರಾಜ್ ಇಲಾಖಾ ಮಂತ್ರಿಗಳಾದಂತಹ ಸಚಿವರಾದಂತಹ ಪ್ರಿಯಾಂಕಾ ಖರ್ಗೆರವ್ರಿಗೂ ಸಹ ನಾ ಈ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀನಿ, ಇದನ್ನು ಸಹ ಸಲ್ಲಿಸ್ತಾ ಇದ್ದೀನಿ. ಕಾರಣ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದರ ತನಕ ಕೋಲಾರ ಜಿಲ್ಲೆಯಲ್ಲಿ, ಬಂಗಾರಪೇಟೆ ತಾಲೂಕು ಮಾತ್ರವಲ್ಲ, ಕರ್ನ್ ಕೋಲಾರ ಜಿಲ್ಲೆಯಲ್ಲಿ ಆರು ತಾಲೂಕುಗಳನ್ನು ಒಳಗೊಂಡ ಯಾವ ಯಾವ ತಾಲೂಕು ಪಂಚಾಯಿತಿಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮಾತ್ರವಲ್ಲದೆ ಪ ಅವರ ಜೊತೆಗೂಡಿ ಬಂಗಾ ಕೆ ಜಿ ಎಫ್, ಮಾಲೂರು, ಮುಳಬಾಗಿಲು, ಶ್ರೀನಿವಾಸಪುರ, ಕೋಲಾರ ಎಂಬಂಥ ಆರು ತಾಲೂಕುಗಳನ್ನು ಒಳಗೊಂಡಂಥ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಜೊತೆಗೂಡಿ ಶಾಮೀಲಾಗಿ ಎಷ್ಟೆಲ್ಲ ಈ ಖಾತೆಗಳನ್ನು ಮಾಡಿದ್ದಾರೆ, ಅನಧಿಕೃತ ಬಡಾವಣೆಗಳನ್ನು ನಿರ್ಮಾಣಿದ ಅನಧಿಕೃತ ಅನಧಿಕೃತವಾದಂಥ ಬಡಾವಣೆಗಳನ್ನು ನಿರ್ಮಾಣ ಮಾಡಿದ್ದಾರೆ ಎನ್ನುವಂಥದ್ದನ್ನು ನಮ್ಮ ಹತ್ರ ದಾಖಲೆಗಳಿದೆ. ದಾಖಲೆಗಳ ಮೂಲಕ ನಾನು ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರಿಗೆ ನಾನು ಮನವಿಯನ್ನು ಹೋಗ್ತಾ ಇದ್ದೀನಿ. ಜೊತೆಗೆ ಓ ಎಸ್ ನಂಬರ್ಗಳನ್ನು ತಗೊಂಡು, ಅಂದರೆ ದಾಖಲೆಗಳ ಆಧರಿಸಿ ನಾನೇ ಒಂದು ಪ್ರತ್ಯೇಕವಾದಂಥ ಕೇಸನ್ನು ದಾಖಲು ಮಾಡಿಸ್ಬೇಕು, ಏನಂದರೆ ಮ ನ್ಯಾಯಾಲಯಕ್ಕೆ ಮೊರೆ ಹೋಗಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಮಾಧ್ಯಮ ಪತ್ರಿಕೆ ಮೂಲಕ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಜೊತೆಗೆ ಹದಿನೈದರ ಹಣಕಾಸು ಯೋಜನೆ, ಹದಿನೈದರ ಹಣಕಾಸು ಯೋಜನೆಯಲ್ಲಿ ಬಂದಿರತಕ್ಕಂಥ ಅನುದಾನಗಳು ಒಂದು ಖಾತೆಗೆ ಈ ಖಾತೆಗೆ ತಲಾ ಎಷ್ಟೆಷ್ಟು ಪ ಸಾರ್ವಜನಿಕರ ಬಳಿ ಪಡೆದಿದ್ದಾರೆ ಎನ್ನುವಂಥದ್ದನ್ನು ಕೂಡ ನಮ್ಮ ಹತ್ರ ದಾಖಲೆಗಳಿದೆ, ಅದನ್ನು ಸಹ ಪ್ರಸ್ತುತ. ಒಬ್ಬ ಮುಳಬಾಗಿಲು ತಾಲೂಕಿನ ಎಚ್ ಗೊಲ್ಲಹಳ್ಳಿಯ ಒಬ್ಬ ಬಿಲ್ ಕಲೆಕ್ಟ್ರು, ಒಂದು ಕರ ವಸೂಲಿಗಾರ ಕೇಳ್ತಾ ಇದ್ದಾನೆ, ಏಳುವರೆ ಸಾವಿರ ರೂಪಾಯಿಗಳನ್ನು ಕೊಡಬೇಕು, ಕೊಟ್ಟರೆ ನಾನು ನಿಮಗೆ ದ ಇದು ಕೊಡ್ತೀನಿ, ಈ ಖಾತೆಯನ್ನು ಕೊಡ್ತೀನಿ ಎನ್ನುವಂಥದ್ದನ್ನು ಹೇಳಿದ್ದಾರೆ. ಅದು ಸಹ ನಾನು ನಿಮಗೆ ದಾಖಲೆಗಳನ್ನು ಕೊಡ್ತೀನಿ. ಜೊತೆಗೆ ನಮ್ಮ ಕೆ ಜಿ ಎಫ್ ತಾಲೂಕಿನ ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರಾದಂಥವರು ಅತಿ ಶೀಘ್ರವಾಗಿ ತುರ್ತಾಗಿ ಈಗ ಸರ್ವೆ ನಂಬರ್ ನೂರ ಮೂವತ್ತೈದು ಸಬ್ ಐದು, ಸರ್ವೆ ನಂಬರ್ ನೂರ ನಾಲ್ಕು ಸಬ್ ಒಂದರಲ್ಲಿರ್ತಕ್ಕಂಥ ಈ ಒಂದು ಬಡಾವಣೆಯ ಕಾಮಗಾರಿಗಳನ್ನು ಅತಿ ಶೀಘ್ರವಾಗಿ ಸ್ಥೂಲವಾಗಿ ಪರಿಶೀಲನೆ ಮಾಡಿ ಅದನ್ನು ನಿಲ್ಲಿಸಬೇಕಂತ ಹೇಳ್ಬಿಟ್ಟು ನಾವು ಮಾನ್ಯ ಆಯುಕ್ತರಲ್ಲಿ ಮನವಿಯನ್ನು ಮಾಡ್ಕೊತಾ ಇದ್ದೀವಿ, ಮಾಧ್ಯಮಗಳ ಮೂಲಕ ಮನವಿಯನ್ನು. ಅನೇಕ ರೀತಿಯಾದಂಥ ಹಗರಣಗಳು ನಡೆಯುವಂಥ ಕೋಟ್ಯಾಂತರ ರೂಪಾಯಿಗಳ ಹಗರಣ ನಡೆಯುವ ಕಾರಣದಿಂದಾಗಿ ನಾವು ಈ ದಿನ ನಾವು ಮಾನ್ಯ ಬಂಗಾರಪೇಟೆ ತಾಲೂಕು ಗ ಪಂಚಾಯಿತಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ರವಿಕುಮಾರ್ ಅವರ ಕಚೇರಿಯ ಮುಂದೆ ನಾವು ಬಂಗಾರಪೇಟೆ ತಾಲೂಕಿನಾದ್ಯಂತ ನಡೆಯುವ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ವಿರುದ್ಧ ನಮ್ಮ ಹೋರಾಟ ನಿರಂತರವಾಗಿದೆ. ಅದರಲ್ಲಿ ಯಥೇಚ್ಛವಾಗಿ ಕೆಸರನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ವೇಲಮುರುಗನವರ ಧರ್ಮಪತ್ನಿ ಕೃಷ್ಣವೇಣಿ ಆಲಿಯಸ್ ಸರ್ಸಮ್ಮ ಎನ್ನುವಂಥವರ ನಿರ್ಮಾಣ ಮಾಡ್ತಕ್ಕಂಥ ಅನಧಿಕೃತ ಬಡಾವಣೆಯ ವಿರುದ್ಧ ದಾಖಲೆಗಳ ಮೂಲಕ ನಾನು ಹೋರಾಟ ಮಾಡ್ತಾ ಇದ್ದೀನಿ. ಮಾನ್ಯ ಗೌರವಾನ್ವಿತ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಲೋಕಾಯುಕ್ತರಿಗೆ ತನಿಖೆಗೆ ಒಪ್ಪಿಸ್ಬೇಕಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ತಾ ನಾನು ಮನವಿ ಮಾಡ್ತಾ ನನ್ನ ಹೋರಾಟವನ್ನು ಮುಂದಿನ ದಿನಗಳಲ್ಲಿ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.